Guys, welcome back to my YouTube channel. ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ಒಂಥರ ಸ್ಪೆಷಲ್ ಅಂದರೆ ಸ್ಪೆಷಲ್ ಐಟಮ್ ಮಾಡ್ತಾಯಿದ್ದೀವಿ. ಸೋನು, ನಿನಗೆ ಇವತ್ತು ಖಾರ ಖಾರವಾಗಿ ಏನು ಬೇಕು? ನಾನು ನಿನಗೋಸ್ಕರ ಏನು ಮಾಡಿಕೊಡ್ಲಿ?
Tandoori, chicken tandoori.
Really ಮಾಡೋಣ ನಾವಿವಾಗ. ಗೈಸ್, ನಾವಿವತ್ತು ಈ ಬಾಳೆ ತೋಟದಲ್ಲಿ ನಾವಿವತ್ತು ತಂದೂರಿ ಚಿಕನ್ನ ಮಾಡೋಕ್ಕೆ ಹೊರಟಿದ್ದೀವಿ. ಫಸ್ಟ್ ಟೈಮ್ ನಾನು ತಂದೂರಿ ಚಿಕನ್ನ ಮಾಡ್ತಿರೋದು. ಒಲೆಯಲ್ಲಿ ಮಾಡ್ತಾ ಇದ್ದೀನಿ. ಆಚೆ ಕಡೆ ಫೈರ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀವಿ. ತೋರಿಸ್ತೀನಿ ನಾನು ನಿಮಗೆ ಹೇಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ. ಇವಾಗೆಲ್ಲ ಅರೇಂಜ್ಮೆಂಟ್ ಮಾಡ್ಕೊತಿದ್ದೀವಿ. ಸೋನು, ಏನೇನು ರೆಡಿ ಮಾಡ್ಕೊಂಡಿದ್ಯಾ ಸೋನು ನೀನು?
ನಾನು ನೀನು ಮಾಡುತ್ತಾನೆ.
<laughs> ನಾನು ನೀನು ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಏನೇನು ಮಾಡೋಣ ಇವತ್ತು ನಾವಿಬ್ಬರು ನನಗೂ ಗೊತ್ತಿಲ್ಲ. ಟ್ರೈ ಮಾಡೋಣ. ಮಾಡ್ತಾಯಿದ್ದೀವಿ, ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನಾವಿವತ್ತು ಬೆಂಕಿ ಹಾಕಿ ಫೈರಿಂದ ಮಾಡ್ತಾಯಿದ್ದೀವಿ ನಮ್ಮ ತೋಟದಲ್ಲಿ, ನಮ್ಮ ಬಾಳೆ ತೋಟದಲ್ಲಿ. ಗೊತ್ತಿಲ್ಲ, ಮಳೆ ಬರ್ತಾಯಿತ್ತು, ಇವಾಗ ಸ್ಟಾಪ್ ಆಗಿದೆ. ಮಳೆ ಬರೋದ್ರೊಳಗಡೆ ನಾವು ಮಾಡಿ ಮುಗಿಸ್ಬೇಕು. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ.
ನೋಡಿ ಗೈಸ್, ಫುಲ್ ಪೀಸ್ ಆಗಿದೆ. ಇವಾಗ ಚಾಪೆಲ್ಲ ಅರೇಂಜ್ ಮಾಡ್ತಾ ಇದ್ದೀವಿ. ಆಶಾ ಚಿಕನ್ ತರ್ತಾ ಇದ್ದಾಳೆ. ನೋಡೋಣ ಏನು ಮಾಡ್ತೀವಿ ಅಂತ. ಫಸ್ಟ್ ಟೈಮ್ ಈ ಥರ ಆಚೆ, I mean ಈ ಥರ ತೋಟದಲ್ಲಿ ಮಾಡ್ತಾ ಇರೋದು. ನೋಡೋಣ ಹೇಗೆ ಬರುತ್ತೆ ಅಂತ. Wait and watch. ಪಾಪ ಕೆಲಸ ಮಾಡ್ತಿದ್ದಾಳೆ ಆಶಾ. ಇದೆಲ್ಲ ಐಟಮ್ಸ್ ಅಂತಾರೆ, ಐಟಮ್ಸ್ ಇವಾಗ ಮಾಡೋದು. ನೋಡಿ, ಅಲ್ಲಿ ಸನ್ಸೆಟ್ ಆಗ್ತಾ ಇದೆ ಆ ಕಡೆ. ಇಲ್ಲಿ ಇವಳು.
ಫಸ್ಟು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಬಿಡೋಣ. ಕೈಯೆಲ್ಲ ಅರಿಶಿನ. ಈ ಥರ ಲೇಯರ್ ಕಟ್ ಮಾಡ್ಕೊಳ್ಳೋಣ. ಆವಾಗ ಮಸಾಲೆ ಎಲ್ಲ ಒಳಗಡೆ ಹಿಡಿಯುತ್ತೆ. ಹೆಂಗಂದ್ರೆ ಹಂಗೆ ಕಟ್ ಮಾಡ್ತಾಯಿದ್ದೀನಿ.
ಓ, ಇದು 1-1.5 kg ಅಷ್ಟಿದೆ ಚಿಕನ್ನು. ಈ ಥರ ಚೆನ್ನಾಗಿ ಅರಿಶಿನದಲ್ಲಿ ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ. ಇವಾಗ ಬಾಳೆ ಎಲೆ ಕಟ್ ಮಾಡ್ಕೊಳ್ತೀನಿ. ಇದಕ್ಕೆಲ್ಲ
ಹಾಂ, ಏನೇ ಕಷ ಅದು?
ಇದು ಮಸಾಲೆ ಹಾಕಿ ಕಲಸಿ ರೆಡಿ ಮಾಡೋದು.
ಓಕೆ, ಏನೋ ಒಂದು ಮಾಡೋಣ, ಏನೋ ಒಂದು ಮಾಡೋಣ. ಹೇಗಿರುತ್ತೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಎಲ್ಲ ಈ ಥರ ಆಚೆ ಬರ್ತಾ ಆಚೆಯಲ್ಲಿ ಮಾಡ್ತಾ ಇರೋದು.
ಮಳೆ ಬಂದ್ಬಿಟ್ಟು ಆಲ್ರೆಡಿ ಚೆನ್ನಾಗಿ ವಾಶ್ ಆಗಿದೆ. ನಾವು ಒಂದ್ಸಲ ವಾಶ್ ಮಾಡ್ಕೊಳ್ಳೋಣ.
ಹ್ಞೂ
ಇದು ತಂದೂರಿ ಚಿಕನ್ ಹಾಕಿ ಮಸಾಲಾನ ಕಲ್ಸೋಕ್ಕೆ
ಹ್ಞೂ
ಐಸ್ ನೀರು ಹಾಕಿ ವಾಶ್ ಮಾಡೋಣ. ಬೀಳ್ಬೇಡ ಬೀಳ್ಬೇಡ ಬೀಳ್ಬೇಡ. ಇವಾಗ ಫಾಸ್ಟಾಗಿ ಮಸಾಲೆನ ಕಲ್ಸ್ಕೊಂಡು ಬರೋಣ. ಆಮೇಲೆ ನಾವು ನಮ್ಮಮ್ಮ ನಮ್ಮನ್ನ ಹುಡುಕ್ತಾ ಇದ್ದಾರೆ, ಎಲ್ಲೋಗಿದ್ದಾರೆ ಅಂತ ಅವ್ರಿಗೆ ಹೇಳೇ ಇಲ್ಲ. ಹುಡುಕ್ತಾ ಇದ್ದಾರೆ, ಎಲ್ಲೋಗಿದ್ದಾರೆ ನನ್ನ ಮಕ್ಕಳು ಅಂತ. ಎಷ್ಟು ದೊಡ್ಡ ಬಾಳೆ ಎಲೆ, ಇದರಲ್ಲಿ ನಾನು ನೀನು ತಿನ್ನೋಣ ಇವತ್ತು.
ಹ್ಞೂ ಓಕೆ.
ಅದನ್ನು ಮಾಡಿಕೊಂಡು ತಂದೂರಿನ ಮಾಡಿಕೊಂಡು. ಓಕೆ, ಇದನ್ನು ಫುಲ್ಲು ಇರುವೆಗಳಿದೆ ಇಲ್ಲಿ. ಓಕೆ, ಬನ್ನಿ ಬನ್ನಿ ಬನ್ನಿ.
ಏನ?
ಹೆಂಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಯಾವಾಗ ಬಂದ್ರಿ?
ಹಾಂ, ನೆನ್ನೆ ಬಂದೆ.
ನಾವು ಏನೋ ಮಾಡ್ತಾ ಇದ್ದೀವಿ ಅರೇಂಜ್ಮೆಂಟು, ಇದಕ್ಕೆ ಸಹಾಯ ಮಾಡ್ತೀರಾ?
ಹ್ಞೂ, ಮಾಡ್ಕೊಳ್ಳಿ. ಅಯ್ಯೋ ದೇವ್ರೇ,
ಬಂದ್ಬಿಟ್ಟು ಹೇಳಿ ಹೇಳಿ, ನಿಮ್ಗೆ ಏನು ಅನ್ಸುತ್ತೆ ಹೇಳಿ ಹೇಳಿ.
ನಿಮ್ಮನ್ನು ನೋಡೋಂಗಿತ್ತು, ನೋಡ್ಕೋಗೋಣ ಅಂತ ಬಂದೆ.
ಹಾಂ,
ಬಾಳೆದೆಲೆಯಲ್ಲಿ ತಿಂತಾವ್ರೆ ಅಂತ.
ಹೌದಾ ಮೇಡಮ್?
ಹ್ಞೂ.
ಆಯಿತು, ಒಳ್ಳೇದಾಗಲಿ. ಪೂರ ಚಿಲ್ಲಿ ಕೀಳು, ಒಂದು ಹಸಿ ಮೆಣಸಿನಕಾಯಿನ ನೋಡಿ ತೋರಿಸು ಸೋನು.
ಎಷ್ಟು ಬಂದಿದೆ ಇಷ್ಟು.
ಅಮ್ಮ, ಒಂದು 5ರಿಂದ 6 ಕೀಳಮ್ಮ. ಚಿಲ್ಲಿ ಖಾರ ಇದೆ ಅಲ್ಲ ಇದು, ನಾನು ಇಟ್ಕೋತೀನಿ, ನೀನೇನು ತಲೆ ಕೆಡ್ಸ್ಕೊಂಬೇಡ ಕೊಡು.
ಎಲ್ಲಿಗಿಡ್ಲವ?
ಇಷ್ಟು ಚಿಲ್ಲಿ ಏನು ಮಾಡ್ತೀನಿ ತೋರಿಸ್ತೀನಿ ಇವಾಗ.
ಇಷ್ಟು ಹಸಿರು ಮೆಣಸಿನ್ಕಾಯಿ ಪ್ಯಾಟೆಗೆ ತರ್ತ.
ಇದನ್ನ ವಾಶ್ ಮಾಡಿಕೊಡ್ಬೇಕು, ವಾಶ್ ಮಾಡ್ಕೊಡಮ್ಮ. ಹಾಂ, ಸಾಕು ಬಿಡಿಸಿ. ಈಗ ತಂದೂರಿ ಮಾಡ್ಕೊಳ್ತಾ ಇದ್ದೀನಿ. ತಂದೂರಿಗೆ ಸ್ವಲ್ಪ ಮೊಸರು ಹಾಕೊಳ್ತಾ ಇದ್ದೀನಿ ಮಸಾಲೆಗೆ.
ಹ್ಞೂ.
ಇಷ್ಟು ಸಾಕು.
ಎಷ್ಟು ಸ್ಪೂನ್ ಹೇಳ್ಬಿಡು. 1 ಸ್ಪೂನಾ 2 ಸ್ಪೂನ್ ಹಾಕ್ಬೇಕಾ?
ಎಷ್ಟಾದರೂ ಒಂದು ಒಂದು half Cup ಮೊಸರು.
1.5 spoon.
ಆಯಿಲ್ ತೊಗೊಂಡು ಬಂದಿದ್ದೆ. ಈ ಸೋನು ಇಲ್ಲೆಲ್ಲ ಚೆಲ್ಲಾಕಿದ್ಲು, ಇಷ್ಟೇ ಇಷ್ಟು ಉಳಿದಿದೆ.
Sorry guys.
ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡ್ಕೊಳ್ಳೋಣ.
ನೆಕ್ಸ್ಟು ನಾನು ಎಲ್ಲ ಕೈಗೆ ಸಿಕ್ಕಿದೆಲ್ಲ ಹಾಕ್ತಿದ್ದೀನಿ ಗೈಸ್. ಇವಾಗ ಸ್ವಲ್ಪ ಚಿಕನ್ ಕಬಾಬ್ ಮಸಾಲೆ ಸ್ವಲ್ಪ ಹಾಕೋಣ. ತುಂಬ ಮಸಾಲೆ ಏನು ಬೇಡ, ಸ್ವಲ್ಪ ಲೈಟಾಗಿ ಮಾಡೋಣ ಅಲ್ವಾ, ಲೈಟಾಗಿ ಮಾಡೋಣ.
ಇವತ್ತು ನಾವು ಮಾಡ್ದಂಗೆ ಏನು ಹಾಕಬೇಕು?
1 ಟೇಬಲ್ ಸ್ಪೂನ್ ಧನಿಯಾ powder.
Dhaniya powder.
Okay,
Okay, next
next
chilli powder.
chilli powder, Kashmir chilli powder
ಎಷ್ಟು? 2 ಸ್ಪೂನಾ?
1 table spoon. Colour ಬರುತ್ತೆ ಇದು ಸ್ವಲ್ಪ.
ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಖಾರಕ್ಕೆ ರುಚಿಗೆ ತಕ್ಕಷ್ಟು,
ಸಾಲ್ಟ್. ಸಾಲ್ಟ್.
ರುಚಿಗೆ ತಕ್ಕಷ್ಟು ಸಾಲ್ಟ್. ಗೈಸ್, ನಾನು ಪ್ರಾಪರಾಗಿ ಮಾಡೋಕ್ಕೆ ಬರಲ್ಲ ಇದು ತಂದೂರಿ. ಔಟ್ಸೈಡ್ ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಅದಕ್ಕೆ ನನಗೆ ಹೇಗೆ ಗೊತ್ತು ನಾನು ಹಾಗೆ ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದರೆ ನೀವು ಟ್ರೈ ಮಾಡಿ. ಈಗ 1 ಸ್ಪೂನ್ ಹಾಕಿದ್ದೀನಿ, 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನೆಕ್ಸ್ಟು ಇದೇನೋ ಇದು ಗೊತ್ತಿಲ್ಲ, ಇದು ಗರಂ ಮಸಾಲ. ಏನು ಸೋನಿದು?
ಗರಂ ಮಸಾಲ.
ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ. ಆಮೇಲೆ ಸ್ವಲ್ಪ
ಕಸ್ತೂರಿ ಮೆಂತಿ.
ಕಸೂರಿ ಮೇಥಿ ಜಿಗ್ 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 ಅಂತ ಹಾಕೊಳ್ಳಿ, ರಗ್ಗ ರಗ್ಗ ರಗ್ಗ. ಅದು ಸ್ವಲ್ಪ ಫ್ಲೇವರ್. ಓಕೆ, ಆಯಿಲ್ ಹಾಕಿ. ನೆಕ್ಸ್ಟು ಏನು ಮಿಸ್ ಮಾಡಿದೆ ಗೊತ್ತಾಗ್ತಾ ಇಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೈ ಸ್ವಲ್ಪನೇ ಇದೆ. 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ನೆಕ್ಸ್ಟ್
ಮಾಡೋಣ ಗೈಸ್. ನೆಕ್ಸ್ಟ್ ಇನ್ನೇನಿದೆ, ಇದು ಬಟರ್ ತೊಗೊಂಬಂದಿದ್ದೀನಿ. ಇವಾಗಲ್ಲ ಇದು, ನಾವು ಚಿಕನ್ ಬೇಯಿಸ್ತೀವಲ್ಲ ಆವಾಗ ನಾವು ಸ್ವಲ್ಪ ಸ್ಪ್ರೆಡ್ ಮಾಡೋಣ.
ಹ್ಞೂ
ಆವಾಗ ಅದು ಇದು ಬಟರ್ ಹಾಕೋದ್ರಿಂದ ಚಿಕನ್ನು ಸಾಫ್ಟಾಗಿ ಬರುತ್ತೆ ತಿನ್ನೋಕ್ಕೆ. ಆಚೆ ಇಟ್ಟಿರೋದ್ರಿಂದ ಮೆಲ್ಟ್ ಆಗ್ತಾ ಇದೆ.
ಹ್ಞೂ
ಉಪ್ಪು ಹಾಕಿದಾಯಿತು ನಾನು ಗೈಸ್. ಇವಾಗ ನಾನು
ಲೆಮನ್.
ಗೈಸ್ ಇವಾಗ ಲೆಮನ್ ಹಾಕ್ತಾ ಇದ್ದೀನಿ. ಹುಳಿ ನಿಮ್ಗೆ ಎಷ್ಟು ಬೇಕಾದ್ರೆ ಹಾಕ್ಬೋದು. ಒಂದು ಹುಳಿ ಹಾಕೋಣ ಬೆಟ್ರೆ, ಯಾಕಂದರೆ ಅದು ಚಿಕನು ಸ್ವಲ್ಪ ಹುಳಿ ಹುಳಿಯಾಗಿ ಉಪ್ಪು ಖಾರ ಹುಳಿಯಲ್ಲಿ ಹಿಡಿದ್ರೆ ಸ್ವಲ್ಪ ತಿನ್ನೋಕ್ಕೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ.
ಯಾ. ಹ್ಞೂ
ಸೋನು ಭರತನಾಟ್ಯ ಮಾಡ್ತಿದ್ದಾಳೆ, ಯಾಕೆಂದರೆ ಇರುವೆ ಕಚ್ತದೆ.
ಯಾವ ಸಖತ್ ಇರ್ಬೋದು.
ಇವಾಗ ಈ ಮಸಾಲೆನ ಚೆನ್ನಾಗಿ ಏನು ಎಲ್ಲ ಹಾಕಿದ್ದೀನಲ್ಲ ನಾನು ಇವಾಗ.
ಹ್ಞೂ
ಓಕೆ ಗೈಸ್, ಇವಾಗ ಇದನ್ನು ಚೆನ್ನಾಗಿ ಕಲ್ಸ್ಕೊಳ್ತೀನಿ ನೋಡಿ.
ಇದು ಕರ್ಡ್ ಹಾಕಿಲ್ಲ?
ತಂಗಾಳಿ ಫಸ್ಟ್ ಅದೇ ಹಾಕಿದ್ದು.
ಓ, ಹಾಕಾಯ್ತಾ?
ಗರಂ ಮಸಾಲ ಹಾಕಿದ್ ನಾನು.
ಯಾ.
ಈ ಥರ ಚೆನ್ನಾಗಿ ಕಲಿಸ್ಕೊಂಡು
ಬೇಯಿಸ್ಕೊಂಡು ತಿಂತಾಯಿದ್ರೆ ವಾಹಾ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಏನೇಳಿ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಅದು ಈ ನೇಚರಲ್ಲಿ ಫುಲ್.
ಗೈಸ್, ಇಲ್ಲಿ ಏನು ಗೊತ್ತಾ, ಇದು ಹಾಸನ್, ಇದು ನಮ್ಮ ಅಕ್ಕನ ಮನೆ ಊರು. ತುಂಬ ಚೆನ್ನಾಗಿದೆ, ಕೂಲಾಗಿದೆ. ಒಂಥರ ಬೆಂಗಳೂರು ಜೀವನ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಈ ಹಳ್ಳಿ ಜೀವನ ನೆಮ್ಮದಿಯಾಗಿರತ್ತೆ, ಖುಷಿ ಕೊಡತ್ತೆ, ನೆಮ್ಮದಿ ಖುಷಿ ಕೊಡತ್ತೆ.
ಯಾ, ಫುಲ್ ಎಲ್ಲ ಕಡೆ ಗ್ರೀನರಿ. ಆ ಕಡೆ ನೋಡಿದ್ರು ಗ್ರೀನ್, ಈ ಕಡೆ ನೋಡಿದ್ರು ಎಲ್ಲ ಕಡೆ ಸರಿ.
ಗ್ರೀನರಿ. ಏನು ಮಾಡಿಬಿಟ್ಟೆ ಗೈಸ್, ಇದನ್ನು ಚೆನ್ನಾಗಿ ನಾನು ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಏನು ಮಾಡಿಬಿಟ್ಟೆ ಅಂದರೆ ಪ್ರಾಬ್ಲಮ್, ನಾನು ತೊಡೆ ಹತ್ರ, ಈ ಲೆಗ್ ಹತ್ರ ನಾನು ಕಟ್ ಮಾಡಿಬಿಟ್ಟಿದ್ದೀನಿ. ಅದೇನಾಗುತ್ತೆ ಅಂದರೆ ಇವಾಗ ನಾನು ಬೇಯ್ಸೋಕೆ ಹೋದರೆ ಅದು ಕೆಳಗಡೆ ಬೀಳೋ ಚಾನ್ಸಸ್ ಜಾಸ್ತಿ ಇದೆ, ಬಿದ್ದೋಗ್ಬಿಡುತ್ತೆ. ಬಟ್ ಇದಕ್ಕೆ ಒಂದು ನಾವೇನಾದರೂ ಒಂದು ಕಟ್ಟಬೇಕು, ಏನಾದರೂ ಕಟ್ಟಬೇಕು.
ಯಾ, ದಾರನು.
ಇವಾಗ ನಾವು ಇದನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡೋಣ. ಅಟ್ಲೀಸ್ಟು 1 ಅವರ್ಸ್ 2 ಅವರ್ಸ್ ಇಟ್ಬಿಡೋಣ. ನಾನಿವಾಗ 1 ಅವರ್ 2 ಅವರ್ಸ್ ಇಡೋಕ್ಕಾಗಲ್ಲ, ಯಾಕಂದರೆ ಮಳೆ ಬರತ್ತೆ.
ಯಾಕಂದರೆ ಇವಾಗಲೇ. ಯಾ, ಟೈಮ್ ಎಷ್ಟು ಇವಾಗ?
ಹಂಗೆ
4:53 ಆಗಿದೆ.
5 ಓ ಕ್ಲಾಕ್ ಆಗ್ತಾ ಇದೆ.
ಯಾ,
ಚೆನ್ನಾಗಿ ಈ ಥರ ಚಿಕನ್ಗೆ ಒಳ್ಳೆ ಮಸಾಜ್ ಕೊಡೋಣ, ಮಸಾಜ್ ಮಾಡೋಣ.
4:53.
ಈ ಥರ ಲೇರ್ ಲೇರಾಗೆಲ್ಲ ಕಟ್ ಮಾಡಿದ್ದೀನಲ್ಲ, ಆವಾಗ ಒಳ್ಳೆ ಮಸಾಲ ಒಳಗಡೆ ಹಿಡ್ಕೊಳ್ಳುತ್ತೆ. ಈ ಕೈನು
No no no.
ನಾನು ಆಲ್ರೆಡಿ ನೀಟ್ ವಾಶ್. ಇವಾಗ ಗಾಯ್ಸ್, ಇವಾಗ ಓಕೆ ನಮ್ಮಮ್ಮ ಓ ಇದಕ್ಕೆ ಚೆನ್ನಾಗಿ ಮಸಾಲೆ ಹಾಕಿದ್ರೆ ಏನಾಗುತ್ತೆ ಅಂದರೆ
Nice. ಹ್ಞೂ.
ಗೈಸ್, ಇವಾಗ ಚೆನ್ನಾಗಿ ಕಲಸಿ ಇದಕ್ಕೆ ಒಳ್ಳೆ ಮಸಾಜ್ ಕೊಡೋಣ. ಈ ಆಯಿಲ್ ಚಿಕನ್ನು ಎಲ್ಲಿದ್ದಪ್ಪ ಇಷ್ಟು ದಿನ ನೀನು ನಮಗೆ ಬಂದುಬಿಟ್ಟೆ ಇವಾಗ.
ನೀವು ಏನಿಲ್ಲ
<laughs> ಇವರು ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಸಿಹಿ ಅಂತಿದ್ದಾರೆ.
ಹಾಂ, ಅವ್ರು ತಿನ್ನಲ್ಲ ಗೈಸ್.
ಗೌಡ್ರು ಆಗಿ ತಿನ್ನಲ್ಲ, ಏನು ಮಾಡೋದೇಳಿ?
ಇದನ್ನ ಚೆನ್ನಾಗಿ ಕಲಸಿ ಗಾಯ್ಸ್, ಇವಾಗ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಬಟ್ ನನ್ಗೆ ಕಲ್ಸೋಕ್ಕೆ ಒಂಥರ ಅನಿಸ್ತದೆ. ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ಕಲಿಸ್ತಾ ಇರೋದು. ನಮ್ಮಪ್ಪ ಇದ್ದಿದ್ರೆ ಅವ್ರು ಕಲಿಸ್ತಾ ಇದ್ರು, ಅವರೆಲ್ಲೋ ಆಚೆ ಹೋಗಿದ್ದಾರೆ. ಇವಾಗ ಏನು ಮಾಡೋಣ ಅಂದರೆ, ಸೋನು ಇದು ಗ್ರೀನ್ ಚಿಲ್ಲಿ ಒಂದು ನನಗೆ 3 ವಾಶ್ ಮಾಡಿಕೊಡು, ಇದ್ರೊಳಗಡೆ ಹಾಕೋಣ. ಓಕೆ ಗೈಸ್, ಇದು ಚಿಲ್ಲಿನ ಇದ್ರೊಳಗಡೆ ಒಂದೆರಡು ಹಾಕ್ತಾ ಇದ್ದೀನಿ ಖಾರಕ್ಕೆ.
ಚಿಕನ್ ತೊಳಿಕ್ ಹೋಗಕ್ಕಿಲ್ಲ.
ಇವಾಗ ಇದು ಮ್ಯಾರಿನೇಟ್ ಆಗಿದೆ. ಅಟ್ಲೀಸ್ಟ್ ಒಂದು ನಾವಿವಾಗ 2 ಅವರ್ಸ್ ಇಟ್ಟರೆ ಚೆನ್ನಾಗಿರುತ್ತೆ. ಟೂ ಅವರ್ಸ್ ಇಡೋಕ್ಕಾಗಲ್ಲ, ಈಗ ಮಳೆ ಸ್ಟಾರ್ಟ್ ಆಗುತ್ತೆ. ಇವಾಗ ನಾವು ಬೆಂಕಿ ರೆಡಿ ಮಾಡಬೇಕು. ಈಗ ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೆ ಅದು ರೆಡಿ ಮಾಡೋಕ್ಕೆ ಹಾಫ್ ಆನ್ ಅವರ್ ಬೇಕು. ಹಾಫ್ ಆನ್ ಅವರು ಮ್ಯಾರಿನೇಟ್ ಮಾಡಿಡ್ತೀನಿ. ಓಕೆ ಗೈಸ್, ಓಕೆ ಸೋನು ಅಮ್ಮ, ಇದನ್ನು ತೊಗೊಂಡೋಗ್ಬಿಟ್ಟು ಕ್ಲೀನಾಗಿ ಎತ್ತಿಡು.
ಓಕೆ, ಒಂದು 2 ಅವರ್ಸ್ ಬಿಡೋಣ.
2 ಅವರ್ಸ್ ಬಿಡೋಣ.
ಗಿಡದಲ್ಲಿ ಎಷ್ಟೊಂದು ಗೊಂಚಲು ಗೊಂಚಲಾಗಿ ಚಿಲ್ಲಿ ಬಿಟ್ಟಿದೆ ನೋಡಿ. ವಾವ್, ಇದು ಅಷ್ಟೊಂದು ಖಾರ ಇಲ್ಲ, ಅದೇ ಚೆನ್ನಾಗಿದೆ ನೋಡಿ. ಎಷ್ಟು ಬಿಟ್ಟಿದೆ ನೋಡಿ ಗೈಸ್. ಇದೆಲ್ಲ ನಮ್ಮಪ್ಪ ಹಾಕಿರೋದು. ನಮ್ಮ ಅಪ್ಪನಿಗೆ ತುಂಬ ಇಷ್ಟ ಈ ಥರ ಗಿಡಗಳು ಹಾಕೋದು, ಬೆಳೆಸೋದು ಅಂದರೆ ಅವ್ರಿಗೆ ತುಂಬ ಇಷ್ಟ. ನೋಡಿ ಹೆಂಗೆ ಬಾಳೆ ಗಿಡ ಹಾಕಿದ್ದಾರೆ, ನೋಡೋಕ್ಕೆ ಒಂಥರ ಸ್ವರ್ಗ ಅನ್ಸುತ್ತಪ್ಪ ರಿಯಲ್ಲಿ. ಇದು ಬಸಳೆ ಸೊಪ್ಪು. ಇಲ್ಲೊಂದು ಚಿಕ್ಕದು ಬಾಳೆಕಾಯಿ ಬಿಟ್ಟಿದೆ, ತುಂಬ ಸ್ಮಾಲು. ತುಂಬ ಗಿಡಗಳಿದ್ದಾವೆ. ಆಮೇಲೆ ಇವತ್ತು ಬದನೆಕಾಯಿ ತೋರಿಸ್ತೀನಿ ಬನ್ನಿ ನಿಮಗೆ.
ಬದನೆಕಾಯಿ.
ಬದನೆಕಾಯಿ ಬ್ರಿಂಜಲ್ ನೋಡಿ, 1 2 3. ನಮ್ಮ ಅಕ್ಕ ಆವಾಗಲೇ ಇದರಲ್ಲಿ ಕಿತ್ಕೊಂಡು ಹೋಗಿದ್ದಾಳೆ. ಅದನ್ನೇ ಇವತ್ತು ಸಾಂಬಾರು ಮಾಡಿದ್ದಾಳೆ. ಸಾಂಬಾರು ಆ್ಯಂಡ್ ಪಲ್ಯ ರೊಟ್ಟಿಗೆ ಮಾಡಿದ್ದಾಳೆ. ಮತ್ತು ಇಲ್ಲೊಂದು ಚಿಲ್ಲಿ ಇದರಲ್ಲೂ ಬಿಟ್ಟಿದೆ. ಇದು ನಿಂಬೆಹಣ್ಣು ಗಿಡ ಅಲ್ವಾ ಸೋನು? ಹಾಂ, ಗೊತ್ತಿಲ್ವಾ? ನಿಂಬೆಹಣ್ಣು ಗಿಡನೇ ಇದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೇಲಿ ಎಲ್ಲ ಹಾಕಿ ನಮ್ಮಪ್ಪ. ಸೋನು ಏನು ಮಾಡ್ತಾಯಿದ್ಯಾ? ಓ ಕಮಲ ಮೇಡಮ್ ಬಂದ್ರಾ? ಓ ತಗೊಂಡು ಬಂದ್ರಾ? ಹಲೋ, ಒಲೆ ಮಾಡ್ಬೇಕು ಇವಾಗ, ಚಿಕನ್ನ ಬೇಯಿಸ್ಬೇಕು. ಏನು ಮಾಡ್ಕೊಡ್ತೀಯ ಇವಾಗ? ಒಲೆ ಮಾಡ.
ಓಕೆ, ಮಾಡಿಕೊಡ್ತೀನಿ.
ಓಕೆ ಮಾಡ್ಕೊಡ್ತೀವಿ. ಸರಿ, ಇವಾಗ ಎಲ್ಲಿ ಮಾಡೋಣಮ್ಮ? ಇಲ್ಲೆಲ್ಲ ಮಾಡಿದ್ರೆ ನಮ್ಮಪ್ಪ ಕ್ಲೀನ್ ಮಾಡಿದರೆ, ಇವಾಗ ಕ್ಲೀನ್ ಇವಾಗ ಮಾಡಿದ್ರೆ ಗ್ಯಾರಂಟಿ ಬೈತಾರೆ.
ನಿನ್ನ ಅಪ್ಪ ಹೋದ ಈಗ.
ಈ ಪ್ಲೇಸಲ್ಲಿ ಮಾಡೋಣಮ್ಮ, ಒಂದು ಚಿಕ್ಕದು ಮಾಡೋಣ.
ಎಲ್ಲಿ ಅದು? ಹ್ಞೂ, ಅಲ್ಲೇ ಮಾಡಿ.
ಓಕೆ ಗೈಸ್, ಇವಾಗ ಒಲೆ ಮಾಡ್ತೀವಿ, ಬನ್ನಿ ತೋರಿಸ್ತೀನಿ. ಇವರೇ ನಮ್ಮಮ್ಮ. ನಮ್ಮಮ್ಮ ಇವಾಗ ನಮಗೆ ಒಲೆನ ಮಾಡ್ಕೊಡೋಕ್ಕೆ ಬಂದಿದ್ದಾರೆ. ಅದೇನು ಮಾಡ್ತಾರೋ ಗೊತ್ತಿಲ್ಲ. ಏನಮ್ಮ ಮಾಡ್ಕೊಡ್ತೀಯಮ್ಮ? ಸಹಾಯ ಮಾಡಿ.
ಮಾಡಿಕೊಡ್ತೀನಿ, ಓಕೆ.
ಓಕೆ ಅಂತೆ. ಓಕೆ, ಸ್ಟಾರ್ಟ್ ಮಾಡೋಣ.
ಓಕೆ, ಮಾಡಿಕೊಡ್.
ಅಮ್ಮ ಹುಷಾರಮ್ಮ, ಅಲ್ಲೇ ಮಾಡೋಣ.
ಅಲ್ಲಿಗೆ ಹಾಕೊಂಡು ಬಿಡು, ಇಲ್ಲೇ ಕೂತ್ಕೋತೀರಿ, ಇಲ್ಲೇ ಕೂತ್ಕೋತೀರಿ.
ಇಲ್ಲಿಗೆ ಇಲ್ಲಿ ಇಲ್ಲಿ ಇಲ್ಲಿಗೆ ಬಾ, ಇಲ್ಲಿಗೆ ಬಾ.
ಇಲ್ಲ ಹಾಕು,
ಹಾಂ, ಬರಲಾ?
ಬೇಡ.
ಏ ಅಮ್ಮ ಹುಷಾರು, ಕಾಲು ಕಾಲು ಕಾಲು.
ಅಲ್ಲ ಅಲ್ಲ ಹಾಕು, ಅಲ್ಲ ಹಾಕು.
ನಮ್ಮಮ್ಮ ನೋಡಿ, ಅದಕ್ಕೆ ಹಳ್ಳಿಯವರು ಸ್ಟ್ರಾಂಗ್ ಇರೋದನ್ನೋದು ಅದಕ್ಕೆ. ಹೆಂಗೆ ಕಲ್ಲು ಎತ್ತುತ್ತಾ ಇದ್ದಾರೆ. ಇನ್ನೊಂದು ಕಲ್ಲು ಎತ್ತುತ್ತೀಯಮ್ಮ? ಹ್ಞೂ
ಇನ್ಕಿರು ನಾನು ಉಳ್ಳಿಸಿ ನಿಂಗೆ ಹಾಕಲ್ಲ, ಇನ್ನೊಂದು ಬೇಕು.
ಆಗ್ತದೆ. ಯಪ್ಪ.
ತೆಗಿಲ್ಲಿ ಪೈಪ್ ಹೋದಾತು, ಸುಮ್ಮನೆ.
City versus village.
ಹ್ಞೂ, ನಾವು ವಿಲೇಜೇನೆ, ನಮ್ದೇನು ಸಿಟಿ ಅಲ್ಲ.
ನಿಂತ್ಕಿರೋ ದಾರಿ ಬಿಡು, ದಾರಿ ಬಿಡು ಅಂದೆ.
ಅದು ನಮ್ಮಮ್ಮ ಸ್ಟ್ರಾಂಗು. ಬಾ ಬಾ, ಇಲ್ಲೇ ಬಾ, ಇಲ್ಲೇ ಬಮ್ಮ. ಇವಾಗ ಒಲೆಯನ್ನು ಸ್ಟಾರ್ಟ್. ಅಯ್ಯೋ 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 ಅಯ್ಯೋ. ಇವಾಗ ನೋಡಮ್ಮ, ಒಂದು ಒಲೆ ಥರ ಡ್ರೈ ಮಾಡಮ್ಮ ಸಾಕು.
ಗೈಸ್ ಏನೋ ಮಾಡ್ತಾ ಇದ್ದಾರೆ ಈ ಥರ ಎಲ್ಲ.
ಹಾಂ, ಮತ್ತೆ ಯಾವ ಥರ?
ಈ ಕಡೆ ಈ ಕಡೆ ಕೋಲ್ ಹಾಕ್ಬಿಟ್ಟು ಈ ಥರ ಮಾಡಬೇಕು ಮಿಡದಲ್ಲಿ.
ಫಸ್ಟು ಒಲೆನ ರೆಡಿ ಮಾಡ್ಕೊಳ್ಳೋಣ.
ಓಕೆ.
ಆವಾಗಲೇ ಮಳೆ ಬಂದು ಹೋಗಿದೆಯಲ್ಲ, ಅದಕ್ಕೆ ಇವಾಗ ಅಂಟುತ್ತಾ ಇಲ್ವೋ ನನಗೆ ಗೊತ್ತಿಲ್ಲ. ತುಂಬ ಸೊಳ್ಳೆ.
ಫುಲ್ ಹಾಕು ಪೇಪರ್ ಎಲ್ಲ, ಬೇಗ ಹಾಕು.
ಬಿಸಿ ಆಗ್ತಿದೆ ಮಳೆ ಬಂದು.
ಮಸ್ಕಿಟೋ ಬ್ಯಾಟ್ ಬರಬೇಕಿತ್ತು, ಚಟ್ ಚಟ್ ಅಂತ ಹೊಡಿ ಹೋಯ್ತು.
ಇಲ್ಲುಣ್ಸೋನು ಫೈರ್.
ಫೈರ್ ಫುಲ್ ಕ್ಯಾಂಪ್ ಮಾಡೋಣ, ಫೈರ್ ಕ್ಯಾಂಪ್.
ನೈಟ್ ಕ್ಯಾಂಪ್ ಮಾಡಬೇಕು, ಫೈರ್ ಕ್ಯಾಂಪ್, ಫೈರ್ ಕ್ಯಾಂಪ್ ಮಾಡೋಣ.
ಓಕೆ.
ಇದಕ್ಕೆ ಇದು ಹಸಿ ಇದು.
ಒಂದಾಗಲ್ಲ ಬಿಡು.
ಎಷ್ಟು ಪೇಪರ್ ಹಾಕಿದ್ರು ಅಷ್ಟೇ ಇವಾಗ.
ಫುಲ್ ಎಲ್ಲ ಹಸಿ ಇದೆ.
ತಾಯಿ ಯಾಕೆ ತಾಯಿ ಇಷ್ಟೊಂದು ತಂದಿದ್ಯಾ? ನಾವೇನು ಈ ಇಡೀ
ಬಾಯ್ ಬಿಡ್ತಾವ ಅವು.
ಏನು ಯಪ್ಪ, ಇದೇ ನಾವು ಫುಲ್ಲು ಅಡುಗೆನೇ ಮಾಡ್ತೀವಾ?
ಅಡಿಗೆಲ್ಲ ಅದು ಬೇಯಕ್ಕೆ ಬೇಕು, ಅದು ಬೇಯಕ್ಕೆ ಬೇಕು.
ಇಷ್ಟೊಂದು ಯಾಕಮ್ಮ ಬೇಕು? ಅಯ್ಯೋ, ಅದು ಬರೀ ಕೆಂಡ ಆದರೆ ಸಾಕು.
ಈಗ ನೋಡು ಎಷ್ಟೊತ್ತಾತವ ಸೌದೆ
ಅಲ್ಲ, ನಮ್ಮಮ್ಮ ಒಂದು ಸಲ ಒಲೆನ ರೆಡಿ ಮಾಡಿಕೊಡಮ್ಮ ಅಂತಂದರೆ ಇಷ್ಟು ಒಂದು ಸೌದೆ ತೊಗೊಂಬಂದಿದ್ದಾರೆ.
ನೋಡುವೆ ನೀನು ಹೇಳ್ದೆ. ಸೌದೆ ಹಾಕ್ತಾರೆ ಸುಮ್ಮನೆ ಕಚ್ಚಿ ಹೋಗ್ಯವಲ್ಲ ಅದು.
ಒಂದು ಬಿರಿಯಾನಿ ಒಂದು ದಿನಕ್ಕೆ ಅಡುಗೆಗೆ ಆಗಷ್ಟು ತೊಗೊಂಬಂದಿದ್ದಾರೆ.
ಹಾಂ, ಅಲ್ಲ ಸೌದೆನೇ ಹಾಕ್ತಾ ಬರೀ
ಅದೇನು ಅದು ಆಗಲಿಲ್ಲ, ಟ್ರೈ ಮಾಡಿದೆ ಗೈಸ್, ಪುನಃ ಹಾರೋಯ್ತು. ಅದಕ್ಕೆ ನಮ್ಮ ಕೈಲಿ ಇದಾಗಲ್ಲ. ನಮ್ಮಮ್ಮ ಇವಾಗ ಒಲೆಯನ್ನು ಕತ್ತಿಸುತ್ತಾ ಇದ್ದಾರೆ, ನೋಡೋಣ ಅದೇನು ಮಾಡ್ತಾರೆ ಅಂತ.
ಅಲ್ಲ ಪುಳ್ಳೆ
ಏನಮ್ಮ ಮಾಡ್ತೀಯಾ? ಅಂಟುತ್ತಾ ನಿಂದು ಒಲೆ? ಹ್ಞೂ ಆಗುತ್ತಮ್ಮ? ನೋಡಿ ಎಷ್ಟು, ಅದಕ್ಕೆ ಹೇಳೋದು ದೊಡ್ಡವ್ರು ಇರಬೇಕು ಅಂತ. ಎಷ್ಟು ಚೆನ್ನಾಗಿ ಅಂಟಿಸಿದ್ದಾರೆ, ಎಷ್ಟು ಚೆನ್ನಾಗಿ ಕತ್ತುತ್ತಾ ಇದೆ. ಯಪ್ಪ, ನನಗೋಸ್ಕರ ನಮ್ಮಮ್ಮ ಚೇರ್ ಕೊಡ್ತಾ ಇದ್ದಾರೆ ಮಗಳು.
ಸಾಕವ ಇಬ್ರಿಗೆ ಇದು. ಹಾಂ
ಯಪ್ಪ, ಸಾಕಮ್ಮ, ನೀನು ಬಂದ್ಬಿಡು.
ಸಾಕಾ? ಆಯ್ತು ಹೋಗು, ಕೈ ಮುಗಿತೀನಿ ಹೋಗು.
Thank you. ಇವಳು ಹೆಂಗೆ ಕುತ್ಕೊಂಡಿದ್ದಾಳೆ ಅಂತ ಆರಾಮಾಗಿ ಫೈರ್ ಕ್ಯಾಂಪ್ ಮಾಡ್ತಿದ್ದಾಳೆ. ಒಂದು ಸೆಕೆಂಡ್ ಇರು ಸೋನು, ಕೊಡ್ತೀನಿ. ಹಾಂ, ನಿನಗೇನೆ, ನಿನಗಲ್ಲದ ಯಾವುದು?
ಓಕೆ, ಆರಾಮಾಗಿ ಕುತ್ಕೊಂಡಿದ್ದೀನಿ. ಚಳಿ ಇದೆ, ಮಳೆ ಬಂದೋಯ್ತಲ್ಲ, ಥರ ಚಳಿ ಇದೆ. ಅದಕ್ಕೆ ಚಳಿ ಕಾಯಿಸ್ಕೊಂಡು ಆರಾಮಾಗಿ ಇವಾಗ ಚಿಕನ್ ರೆಡಿ ಮಾಡೋಣ.
ಇನ್ನು 1 ಅವರ್ ಆಗಿದೆಯಾ? 1 ಅವರ್ ಆಗಿದೆ.
1 ಅವರ್ ಮೇಲೆ ಜಾಸ್ತಿನೇ ಆಗಿದೆ ಅಲ್ವಾ?
ಹಾಂ, ಇಲ್ಲ ಇಲ್ಲ, 1 ಅವರ್ ಆಗಿದೆ ಅಷ್ಟೇ.
ಇಲ್ಲ, 1 ಅವರ್ ಇವಾಗ ಮ್ಯಾರಿನೇಟ್ ಮಾಡಿದ್ದಾಗಿದೆ.
ಹ್ಞೂ.
ಸ್ವಲ್ಪ ಕೆಂಡ ಆಗಲಿ. ಇದು ಫೈರಿಂದ ತುಂಬ ಮಾಡಿದ್ರೆ ಏನಾಗುತ್ತೆ, ಅದು ಸೀದೋಗುತ್ತೆ. ಸ್ವಲ್ಪ ಕೆಂಡದಲ್ಲೇ ಬೆಂದರೆ ಅದು ಒಳಗಡೆ ಎಲ್ಲನೂ ಬೆಂದಿರುತ್ತೆ, ಚೆನ್ನಾಗಾಗತ್ತೆ. ಇದು ಕಟ್ಟಾಗುತ್ತೆ. ಇವಾಗ ಇಡೀ ಕೋಳಿನ ಇಡ್ತಾ ಇದ್ದೀನಿ. ತುಂಬ ರಿಸ್ಕಿ ಅಪ್ಪ ಅಲ್ವಾ? ಹಾಂ,
ಹಾಕು.
ಏನಿದು?
ಹಂಗೆ ಹಾಕು.
ಇಲ್ಲ, ಅದು ಕೆಂಡ, ಅದು ಒಲೆ.
ಇದು ಬೇಕಾ, ಇದು ಬೇಕಾ ನೋಡು ಸೋನು, ಇದು ಬೇಕಾ,
ಹಾಂ
ಕಣ್ಣಲ್ಲಿ ನೀರು ಬರ್ತದೆ,
ಹಾಂ, ಈ ಥರದ್ದು, ಈ ಥರದ್ದು
ಇದು ಬೇಕಾ? ಆ ಥರದ ಹಾಕಲ್ಲ ಕಣವ, ಇಲ್ಲ.
ಬೇಡ ಬಿಡು, ಸಾಕಿಷ್ಟೇ.
ಈ ಉದ್ದನ ತಗೊಳಿದವ. ಏಯ್
ಗೈಸ್, ಇದು ಮಾಡೋಕ್ಕೋಗಿ ಕಣ್ಣೀರು ಸುರಿತಾ.
ಬೆಂಕಿ ಕಣ್ಣೀರಿನ ಸುರಿತಾ. ಆಗಲ್ಲ, ಮಾಡೋಕ್ಕಾಗಲ್ಲ ಗೈಸ್, ಕಷ್ಟ ಆಗ್ತಾಯಿದೆ.
ಅಲ್ಲ, ಇಟ್ಟಿದ್ದೀರಲ್ಲ, ಸೌದೆ ಹಾಕ್ಯಬೇಕು ಕಣೆ. ಗೊತ್ತಕ್ಕಲ್ಲ ಇದ್ರೆ
ಕಣ್ಣೇ ಬಿಡೋದಾಗ್ತಿಲ್ಲ,
ಕತ್ತೆ ಕತ್ತೆಗೆ ಸೌದೆ ಹಾಕ್ಯಾಡಿ ಹೋಯ್ತಿತ್ತ ಮೇಲೆ ದಪ್ಪ ದಪ್ಪ ಹಾಕ್ಯಾಡಿ.
ನೋಡಿ, ನಿಮಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದೀವಿ ಅಂತ.
ಬೇಡ ಕಣದಲ್ಲ.
ಒಂದು ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ಮಾಡಿ ಪ್ಲೀಸ್.
ಅದು ಕತ್ತಿ ಮೇಲೆ ಕಚ್ಚಕ್ಕಾಗಲ್ಲ ಒಲೆ ನೋಡಿ ಪುನಃ ಬೇಯಿಸ್ಬೇಕು ಅಂದ್ರೆ
ಅಳು ಕಣ್ಣೀರಿನ ಧಾರೆ ಗೈಸ್.
ಒಲೆ ಹೋಯ್ತಿತ್ತು.
I am chilling. Like, share and comment ಮಾಡಿ ಗೈಸ್.
ಕಣ್ ಬಿಡಕ.
ಏನು ಮಾಡಬೇಕು ಗೊತ್ತಿಲ್ಲ. ನಮ್ಮ ಅಜ್ಜ ಬರಬೇಕಿದು. ನಮ್ಮ ಅಜ್ಜ ಹಂಗಿದೆಲ್ಲ ಗೊತ್ತು. ಫಸ್ಟ್ ಟೈಮ್ ಈ ಥರ ಮಾಡ್ತಿರೋದು. We don't know how to do.
finally ಬೆಂಕಿ ಫೈರ್ ಹತ್ತಿದಾಗಿದೆ.
ಮಧ್ಯ ಹಾಕ್ಬೇಕಿತ್ತು, ಮಧ್ಯ.
ಈಗ ನಮ್ಮಮ್ಮ ಹೆಂಗೋ ಏನೋ ಮಾಡಿ ಪಾಪ ಟ್ರೈ ಮಾಡಿ. ತುಂಬ ಉರಿ ಹಾಕಿದ್ರೆ ಅದು ಸೀದೋಗುತ್ತೆ, ಮೇಲೆಲ್ಲ ಸೀದೋಗ್ತಾ ಇದೆಲ್ಲ. ಹಾಗೆ ಬರೀ ಕೆಂಡದಲ್ಲೇ ಬೇಯಿಸ್ಬೇಕು. ಸೋನು, ಹೇಗನ್ನಿಸ್ತಾ ಇದೆ? ತಂದೂರಿ ಬೇಕಾ?
ಇದು ಯಾರು ತಿಂತಾರೋ ನಮ್ಗೆ.
ತಂದೂರಿ ಬೇಕು ಅಂತ ಕೇಳ್ತೀನಿ ಒಂದ್ಸಲ.
ಇದು ಒಂದೇ ಇರೋದು, ಇನ್ನಿಲ್ವಾ?
<laughs> ಒಂದು ಮಾಡಕ್ಕೆ ಆಗ್ತಾ ಇಲ್ಲ, ಇನ್ನೊಂದು ಇದೆಯಾ ಅಂತ ಕೇಳ್ತಿದ್ದಾರೆ.
ಅಜ್ಜ, ಎಲ್ಲಿ? ಇಲ್ಲಿ ಮಧ್ಯದಲ್ಲಿ ಇಡಬೇಕಿತ್ತು. ಸುಟ್ತಾ?
ಅದೇದಿಂದ ಸುಡಾಟ ಬೇಯ್ತು ಅಷ್ಟೇ, ಹಿಂಗಿರು ಹಿಂಗೆ.
ಹಂಗಂಗೆ ಯಾಕೋ ಇವಾಗ ಬಟರ್ನ ಸ್ಪ್ರೆಡ್ ಮಾಡಿದ್ರಲ್ಲ, ಸ್ವಲ್ಪ ಸೀದೋಯ್ತು, ಜಾಸ್ತಿ ಉರಿ ಆಗೋಯ್ತು, ಕೆಂಡದಲ್ಲೇ ಬೇಯಿಸ್ಬೇಕಾಗಿತ್ತು.
ಅದೇನೋಗ್ತೈತೆ ಹಾಕವ.
ಹಂಗಂಗೆ ಯಾಕೋ ಸೋನು, ಹೆಂಗಿದ್ರು ನಾವು ತಿಂತೀವಿ, ನೋ ಪ್ರಾಬ್ಲಮ್ ಅಲ್ವಾ ಸೋನು?
It's emotion.
ಬಟರ್ನ ಸ್ಪ್ರೆಡ್ ಮಾಡ್ತಾ ಇದ್ದೀವಿ. ಎಲ್ಲ ಆಗಿದೆ ಆಲ್ಮೋಸ್ಟು. ಇವಾಗ ಸ್ವಲ್ಪ ಒಂದು 5-10 ಮಿನಿಟ್ಸ್ ಆಗಲಿ, ಕಡಿಮೆ ಉರಿಲೇ ಬೇಯಲಿ.
ಇದು ಸ್ವಲ್ಪ ಇದಾಯಿತು.
ಪಾಪ ನಮ್ಮಮ್ಮ ಕಷ್ಟಪಡ್ತಾ ಇದ್ದಾರೆ.
ಅಮ್ಮ ಬೇಡ, ಬೆಂಕಿ ಬರಬಾರ್ದಮ್ಮ, ಇಲ್ಲ ಸೀದೋಗ್ತಾ ಇದೆ.
ಬೆಂಕೆಲ್ಲ ಕೆಂಡ ಕೆಂಡ.
ಓನ್ಲಿ ಕೆಂಡ. ಆಲ್ಮೋಸ್ಟ್ ಆಗಿದೆ. ಇವಾಗ ತಿನ್ನೋಣ, ಟೇಸ್ಟ್ ಮಾಡೋಣ. ಆವಾಗಲೇ ಸ್ಟಾರ್ಟ್ ಮಾಡಿದ್ವಿ ನಾವು 4 ಓ ಕ್ಲಾಕಿಗೆ, ಆಲ್ಮೋಸ್ಟ್ 6 ಓ ಕ್ಲಾಕ್ ಆಗ್ತಾ ಇದೆ. ಪಾಪ ನಮ್ಮಮ್ಮ ಅವಾಗ್ಲಿಂದನೂ ಹೊಗೆ ಕುಡ್ಕೊಂಡು ಟ್ರೈ ಮಾಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಇಷ್ಟೊಂದು ಸೀದೋಗಿದೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೀಳಿಸ್ತಾ ಇದ್ದಾರೆ.
ಒತ್ತ.
ಹುಷಾರಮ್ಮ, ಹಂಗೆ ಇಟ್ಬಿಡು ಸೋನಿಲ್, ಹಂಗೆ ಇಟ್ಕೋ ಸ್ವಲ್ಪ ಹೊಗೆ.
ಈ ಕಡೆ ಬೆಂದಿಲ್ಲ, ಹಿಂಗೆ ಹಿಡಿ, ಹಿಂಗೆ ಮುಚ್ಚು, ಹಿಂಗೆ ಹಿಂಗೆ.
ರೈಟ್. ಏನು ಕತ್ಲೆ ಆಗುತ್ತೆ, ಕತ್ಲೆ ಆಗೋಷ್ಟ್ರೊಳಗಡೆ ರೆಡಿ ಮಾಡ್ಕೊಂಬಿಡ್ಬೇಕು.
ಇದು ಉಲ್ಟಾ ತಿರುಗಿಸಿದು, ಇದು ಇದು ತಂತಿರಿದ್ದಲ್ಲ ಇನ್ನೊಂದು.
ಇದವ.
ಹಾಂ, ಅದನ್ನು ಉಲ್ಟಾ ತಿರುಗಿಸು. ಹಾಂ,
ಸೋನು ಹೆಂಗಿದೆ ಸೋನು ತಂದೂರಿ ಚಿಕನು
ಮಾಡೋಷ್ಟಿಗೆ ಇಷ್ಟೊತ್ತಾಯ್ತು, ಇಷ್ಟೆಲ್ಲ ಆಯಿತು.
ಮಾಡೋಷ್ಟ್ರೊಳಗಡೆ? ಹ್ಞೂ
ಇವಾಗ ಟೈಮು 6:46.
ಸ್ಟಾರ್ಟ್ ಮಾಡಿದ್ದೆ ಎಷ್ಟು ಗಂಟೆಗಳು ನಾವು?
5 ಆಗಿತ್ತು.
5 ಇಲ್ಲಪ್ಪ, 4 o'clock, 4:30 start ಮಾಡಿದ್ದು.
4:30 ಆಗಿತ್ತು.
ಇದು
3 hours 4, ಹಾಂ 3 hours.
ಈ ಲೆವೆಲಿಗೆ ಬಂದು ನಿಂತಿದೆ.
ಹ್ಞೂ
ಓಕೆ ಅನ್ಸುತ್ತಲ್ವಾ?
ಹ್ಞೂ
ಓಕೆನಾ? ಇಲ್ಲ, ಫೈನ್, ಚೆನ್ನಾಗಿದೆ. ಅಂದರೆ
ಬಟ್ ಆದರೆ ಬ್ಲ್ಯಾಕ್ ಆಗಿದೆ, ಯಾಕಂದರೆ ನಾವು ಸ್ವಲ್ಪ ಸೀಸ್ತಿದ್ವಿ
ಸೀಸಿದ್ವಿ. ಯಾಕೆ ಸೀಸಿದ್ರಿ?
ಅಲ್ಲ, ಅದು ಕರೆಕ್ಟಾಗಿ ಆಗಿತ್ತಿಲ್ಲ, ನಮಗೆ ಇಟ್ಕೊಳ್ಳೋಕೆ ಗೊತ್ತಾಗಿಲ್ಲ ಅದು ಹೆಂಗೆ ಅಂತ.
ಹಾಂ,
ಸೊ ಅದಕ್ಕೆ.
ನಮ್ಮಪ್ಪ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಅವರು ರೆಡಿ ಚೆನ್ನಾಗಿ ಲಾಸ್ಟ್ ಟೈಮು ನೀವು ನಿನ್ನ ಅಪ್ಪ ಮಾಡಿದ್ದಲ್ಲ, ಅವಾಗ ಚೆನ್ನಾಗಿ ಬಂದಿತ್ತಾ?
ಹಾಂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಅದು ನಾನು ಕರೆಕ್ಟಾಗಿ ಮಾಡಿದ್ದೆ.
ಇದೇ ಥರ ಸೀದೋಗಿತ್ತಾ? ಹಾಂ, ಓ ಹಾಗಾದ್ರೆ ನಾನು ಕರೆಕ್ಟಾಗಿ ಮಾಡಿಲ್ಲ ಅಂತ ಹೇಳ್ತಾ ಇದೀಯಾ?
ಅದು ಫಸ್ಟು ನಾವು ದಾರ ಕಟ್ಕೋಬೇಕಿತ್ತು ಕಾಲಿಗೆ, ಲೆಗ್, ಆ ಚಿಕನ್ ಕಾಲಿಗೆ.
ಹಾಂ, ಕಾಲಿಗೆ? ಯಾರ ಕಾಲಿಗೆ?
ಸೊ ಅದು ಕಟ್ ನಾವು ಕರೆಕ್ಟಾಗಿ ಇದು ಮಾಡಿದ್ದಿಲ್ಲ, ಕಟ್ಟಿದ್ದಿಲ್ಲ.
ಹಾಂ, ಹ್ಞೂ, ಹೌದು ಹೌದು,
ಸೊ ಹಾಗಾಗಿ ಎಲ್ಲ ಫುಲ್ಲು ಕಟ್ ಕಟ್ಟಾಗಿದೆ.
ಹ್ಞೂ ಹೌದು. ಇವಾಗ ಎಲ್ಲ ತೆಗ್ದು ಆಗಿದೆ. ಒಂದು 5 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ಫೈನಲ್ ಟಚ್ ಕೊಟ್ಬಿಟ್ಟು ಒಂದು ಬಟರ್, ಫೈನಲ್ ಟಚ್ ಕೊಟ್ಬಿಟ್ಟು ಬಟರ್ ಹಾಕಿದ್ದೀನಿ. ಸ್ವಲ್ಪ ಡ್ರೈ ಡ್ರೈ ಇದೆ, ಆಮೇಲೆ ಮಾಡೋಣ.
ಚೆನ್ನಾಗಿರುತ್ತೆ ಟೇಸ್ಟು, ಬಟ್ ಸೀದೋಗಿದೆ ಅಷ್ಟೇ, ಮೇಲೆ ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ.
ಟೇಸ್ಟ್ ವೈಸ್ ಸ್ವಲ್ಪ ಟೇಸ್ಟ್ ಮಾಡು. ಅದು ಲೆಗ್ ತಗೋ ಒಂದು ಕೆಳಗಡೆ ಬಿದ್ದೆ.
ಇವಾಗ ಆಗಲ್ಲ, ಇವಾಗ ಸುಡ್ತಾ ಇದೆ.
ಇದು ರೈಸ್ ಬಿಸಿ ಇದೆ, ಯಪ್ಪ ಬಿಸಿ ಇರಲಿ ಮೇಡಮ್. ರೈಸ್ ಇವಾಗ ಬಿಸಿ ಇದೆ. ಇದು ಆಲ್ಮೋಸ್ಟು ಬೆಂದಿದೆ ಅನ್ಸುತ್ತೆ. ಟೇಸ್ಟ್ ಮಾಡಿ ನೋಡ್ತೀನಿ ರೀ ಇವಾಗಲೇ. ಇದಕ್ಕೆ ಮೈನಸ್ ಒಳಗಡೆ ಇದೆ ಇವಾಗ. ಯಾರು
ಹ್ಞೂ, ವೆರಿ ನೈಸಾ.
ಸೀರಿಯಸ್ ಆಗಿ ಹೇಳ್ತೀನಿ, ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ ಸೋನು, ನಿಜವಾಗ್ಲೂ ಚೆನ್ನಾಗಿದೆ ಗೈಸ್.
ಹ್ಞೂ.
ಪ್ರಾಮಿಸ್ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಸೇಮು ತಂದೂರಿ ಔಟ್ಸೈಡ್ ತಿಂತೀವಲ್ಲ ಅದಕ್ಕಿಂತಲೂ ಚೆನ್ನಾಗಿದೆ.
ಹಾಂ, ಯಾ, ಹ್ಞೂ, ಹೌದೌದು.
ಬಟ್ ಏನಾಗಿದೆ ಅಂತಂದರೆ ಸ್ವಲ್ಪ ಸೀದೋಗಿದೆ ರಿಯಲಿ.
ನಾನು ಫಸ್ಟ್ ಆಗಲೇ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು.
ಬಟ್ ಟೇಸ್ಟ್ ವೈಸು
ಸೇಮ್ ಹೋಟೆಲಲ್ಲಿ ಹೆಂಗೆ ಮಾಡ್ತೀವೋ ಆ ಥರನೇ ಇತ್ತು, ಬಟ್ ಸೀದೋಗಿದೆ ಅಷ್ಟೇ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ.
ಅಮ್ಮ ತುಂಬ ಚೆನ್ನಾಗಿ ಬಂದಿದೆ ಅಮ್ಮ, ತುಂಬ ಚೆನ್ನಾಗಾಗಿದೆ.
ಬೆತ್ತೈತಿ ಈಗ.
ಬೆಂದಿದೆ, ತುಂಬ ಚೆನ್ನಾಗಿದೆ ಅಮ್ಮ.
ಹಾಂ, ಚೆನ್ನಾಗಿ.
Thanks ಅಮ್ಮ. ನಮ್ಮ ಅಮ್ಮನೇ ಗೈಸ್ ತುಂಬ,
ಬೇಡ, ಅವು ತೆಗೀರಿ, ಇದಕ್ಕೆ ಮುಚ್ಚಿಟ್ಗೆ ತೆಗ್ದು ನಡಿ, ಯಾಕೆ ತಗೋಬೇಕು.
ನಮ್ಮ ಅಮ್ಮ ಪಾಪ ಎಷ್ಟು ಕಷ್ಟಪಟ್ಬಿಟ್ಟು ಮಗಳು ಕಷ್ಟಪಡ್ತಿದ್ದಾಳೆ ಅಂತಬಿಟ್ಟು ಅವರೇನೆ ಮಾಡಿದ್ದಾರೆ.
ಹಾಕು ಹಾಕು.
ಎಲ್ಲ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು. Thank you ಅಮ್ಮ.
ಆಯ್ತು ಮತ್ತೆ ತೆಗಿ.
Okay, bye bye.
Bye bye guys. Guys, ಇವಾಗ ತಂದೂರಿ ಚಿಕನ್ ಮಾಡಿ ಆಯಿತು, ತಿಂದಿದ್ದಾಯಿತು. ತುಂಬ ಚೆನ್ನಾಗಿ ಬಂದಿದೆ. ಆದರೆ ಸ್ವಲ್ಪ ಸೀದೋಯ್ತು. ತುಂಬ ಕಷ್ಟಪಟ್ಟು ಕಣ್ಣಲ್ಲಿ ನೀರು ಹಾಕ್ಕೊಂಡು ಮಾಡಿದ್ವಿ ಗೈಸ್. ಆದರೆ ನಾವು ಫಸ್ಟ್ ಟೈಮ್ ಮಾಡಿರೋದಲ್ಲ, ಸ್ವಲ್ಪ ಓಕೆ ಓಕೆ ಆಯಿತು.
ಹೌದು,
ಟೇಸ್ಟ್ ವೈಸ್ ಚೆನ್ನಾಗಿದೆ. ಬಟ್ ಏನಾಯಿತು ಅಂದರೆ ಸ್ವಲ್ಪ ಮೇಲ್ಗಡೆ ಎಲ್ಲ ಸೀದೋಯ್ತು.
ಹ್ಞೂ,
ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡಬೇಕಾಗಿತ್ತು. ಆ ಒಲೆ ಒಂದು ಪ್ರಾಬ್ಲಮ್ ಆಯಿತು, ಇಲ್ಲಾಂದಿದ್ರೆ ನಮಗೆ ಸೂಪರಾಗಿ ಇರ್ತಾಯಿತ್ತು. It's okay, ಚೆನ್ನಾಗಿದೆ. ಹೇಗಿತ್ತು ಸೋನು?
ಚೆನ್ನಾಗಿತ್ತು. ಫುಲ್ ಖಾಲಿಯಾಗಿದೆ.
ತಿಂತಾ ಇದ್ದಾರೆ. ನಾನು ಸೋನು ಮತ್ತು ನಮ್ಮಮ್ಮ ಕಷ್ಟಪಟ್ಟು ಮಾಡಿದ್ದೀವಿ ಗೈಸ್. ನೀವು ಇದಕ್ಕೆ ಲೈಕು ಹಾಗೆ ಶೇರು ಕಮೆಂಟ್ ಮಾಡಿ.
ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾವು ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀವಿ, ಅದಕ್ಕಾದರೂ ಒಂದು ಅಟ್ಲೀಸ್ಟ್ ಒಂದು ಲೈಕ್ ಒಂದು ಶೇರ್ ಆದರೂ ಮಾಡಬೇಕಲ್ವಾ?
ಹ್ಞೂ, ಹೌದು.
ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಹೊಗೆ ಬರ್ತಾ ಇದೆ ಇವಾಗ್ಲೂ, ಕಣ್ಣಲ್ಲಿ ನೀರು ಬರ್ಸ್ಕೊಂಡು ಹೊಗೆ ಬರ್ತಾ ಇದೆ ಗೈಸ್.
Okay guys, bye.
Guys, ಇವಾಗ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.
Bye guys,
Bye guys. Next video ಒಂದಿಗೆ ಸಿಗ್ತೀನಿ. ಬಾಯ್.
bye bye.